ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಒಂದು ಟೂ ಡೇಸ್ ಆಯಿತು ವಿಡಿಯೋ ಹಾಕಿಲ್ಲ, ಸಮ್ ರೀಸನಿಂದ ಹಾಕೋಕ್ಕಾಗಿಲ್ಲ. ಸೊ ಇವಾಗ ಈವ್ನಿಂಗಿಂದ ಬ್ಯಾ ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಇವಾಗ ಸ್ವಲ್ಪ ಹೊರಗಡೆ ಹೋಗಬೇಕು ಶಾಪಿಂಗ್ ಅಂತಂದೇಳಿ. ಸೊ ಅಲ್ಲೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್.
ಬಸ್ಸಿಗೆ ಕಾಯ್ತಾ ಇದ್ವಿ, ಬಟ್ ಬಸ್ಗಳು ಬರಲೇ ಇಲ್ಲ. ಒಂದು ಬಸ್ಸೇನೋ ಬಂತು, ಬಟ್ ಸಿಗ್ನಲ್ ಬಿಟ್ಕೂಡ್ಲೆ ಹೋಗೇ ಬಿಡ್ತು. ಸೊ ಆದಷ್ಟು ನಾವು ಇವಾಗ ಬಸ್ಸಲ್ಲಿ ಓಡಾಡೋಕ್ಕೆ ಆಗ್ತಾಯಿಲ್ಲ, ಕಡಿಮೆ ಆಗಿಬಿಟ್ಟಿದ್ದಾವೆ ಬಸ್ಗಳು. ಸೊ ಹಂಗಾಗಿ ನಾವು ಆಟೋದಲ್ಲೇ ಹೋಗೋಂಗಾಯಿತು. ಸೊ ಆಟೋದಲ್ಲೇ ನಾವು ಹೋದ್ವಿ. ಹೋಗ್ಬಿಟ್ಟು ಈಗ ಸೊ ನಾವಿವಾಗ ದಾವಣಗೆರೆಯಲ್ಲಿರುವಂಥ ಹೈಸ್ಕೂಲ್ ಫೀಲ್ಡ್ ಹತ್ರ ಬಂದಿದ್ದೀವಿ ಬ್ಯಾಗ್ಸ್ ತೊಗೊಳಕ್ಕೆ ಅಂತ, ವೆನೈಟಿ ಬ್ಯಾಗು. ಸೊ ನಮ್ಮ ತಂಗಿಗೆ, ಅವಳು ಈಗ ಟೀಚರಾಗಿ ವರ್ಕ್ ಮಾಡ್ತಿದ್ದಾಳೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಒಳ್ಳೆ ಬ್ಯಾಗ್ ತೊಗೊಳೋಣ ಅಂತ ಬಂದಿದ್ದೀವಿ. ಇಲ್ಲಿ ಹೈಸ್ಕೂಲ್ ಫೀಲ್ಡ್ ಆಪೋಸಿಟ್ ತುಂಬ ಚೆನ್ನಾಗಿದೆ ಒಂದು ಅಂಗಡಿ, ಚಂದ್ರು ಬ್ಯಾಗ್ ಸೆಂಟರ್ ಅಂತ ಹೇಳಿ. ಅಲ್ಲಿ ತುಂಬ ಕಲೆಕ್ಷನ್ಸ್ ಇದ್ದಾವೆ. ಏನು ಬಟ್ಟೆ ಬ್ಯಾಗ್ ಆಗಿರ್ಬೋದು, ಮಕ್ಕಳು ಸ್ಕೂಲ್ ಬ್ಯಾಗ್ಸು, ಹಾಗೆ ವೆನೈಟಿ ಬ್ಯಾಗ್ಸು ತುಂಬ ಕಲೆಕ್ಷನ್ಸ್ ಇದ್ದಾವೆ. ತುಂಬ ಚೆನ್ನಾಗಿದ್ವು. ನಾವು ಯಾವಾಗಲೂ ಇಲ್ಲೇ ತೊಗೊಳೋದು, ಹಾಗಾಗಿ ಬಂದಿದ್ವಿ. ತುಂಬ ಚೆನ್ನಾಗಿತ್ತು ಬ್ಯಾಗ್ ಅವಾಗ ತೊಗೊಂಡಾಗ. ಕ್ವಾಲಿಟಿ ಹಾಗೆ ತುಂಬ ಆಫರ್ಡ್ ಪ್ರೈಸಲ್ಲೂ ಕೂಡ ಕೊಟ್ಟಿದ್ದರು. ಹಾಗಾಗಿ ತುಂಬ ಇಷ್ಟ ಅನಿಸ್ತು. ಸೊ ಅದು ಅದಕ್ಕೋಸ್ಕರ ಮತ್ತೊಂದು ಸರಿ ಬಂದಿದ್ವಿ ಇಲ್ಲಿಗೆ. ನೋಡಿ, ಚಂದ್ರು ಬ್ಯಾಗ್ ಸೆಂಟರ್ ಅಂತಲೇ ಇದೆ ಮುಂದ್ಗಡೆನೆ. ಯಾರೆಲ್ಲ ದಾವಣಗೆರೆಯಲ್ಲಿ ಇದ್ದೀರೋ ಪ್ಲೀಸ್ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದ್ದಾವೆ. ಬಟ್ಟೆ ಕಲೆಕ್ಷನ್ ಬಟ್ಟೆ ಬ್ಯಾಗ್ ಕಲೆಕ್ಷನ್ಸ್ ಆಗಿರ್ಬೋದು, ವೆರೈಟಿ ಬ್ಯಾಗ್ ಕಲೆಕ್ಷನ್ಸ್ ಆಗಿರ್ಬೋದು. ನೋಡಿ ಫ್ರೆಂಡ್ಸ್, ತುಂಬ ಕಲರಲ್ಲಿದ್ದಾವೆ, ಒಳ್ಳೊಳ್ಳೆ ಕಲರೇ ಇದೆ. ಸೊ ಹಂಗೆ ನಮಗೆ ಲಾರ್ಜ್ ಸೈಜಲ್ಲಿ ಬ್ಯಾಗ್ ಬೇಕಾಗಿತ್ತು ತುಂಬ, ಅದೇ ರೀತಿಯೇ ಸಿಕ್ತು. ತ್ರೀ ಕಂಪಾರ್ಟ್ಮೆಂಟ್ಸ್ ಇದೆ. ತುಂಬ ಹಂಗಾಗಿ ಬೇಗನೆ ಸೆಲೆಕ್ಷನ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿದ್ವಲ್ಲ. ನಮಗೇನಾದರೂ ಇಷ್ಟ ಅನಿಸ್ಲಿಲ್ಲ ಅಂದರೆ ತುಂಬ ಪರ್ಚ್ ಸೆಲೆಕ್ಷನ್ ಮಾಡೋದ್ರಲ್ಲಿ ತುಂಬ ಕಷ್ಟ ಅನಿಸುತ್ತೆ. ಬಟ್ ಕಲೆಕ್ಷನ್ಸ್ ತುಂಬ ಇದ್ವು, ಹಾಗಾಗಿ ಕಲರ್ಸ್ ಕೂಡ ಒಳ್ಳೊಳ್ಳೆ ಕಲರ್ಸ್ ಇದ್ವು. ಹಾಗಾಗಿ ಜಲ್ದಿ ಬೇಗನೆ ಸೆಲೆಕ್ಷ ಸೆಲೆಕ್ಷನ್ ಮಾಡ್ಕೊಂಡ್ವಿ. ಹಾಗೆ ಅವರು ಕೂಡ ತುಂಬ ಆಫರ್ಡಲ್ಲಿ ಬೆಲೆಯಲ್ಲೇ ಕೊಟ್ಟರು. ನೆಕ್ಸ್ಟ್ ಅಲ್ಲಿಂದ ನಾವು ಬ್ಯಾ ಬ್ಯಾಂಗಲ್ ಸ್ಟೋರಿಗೆ ಹೋಗಿದ್ವಿ. ಯಾಕಂದರೆ ನನ್ನ ಮಗಳದ್ದು ಫಂಕ್ಷನ್ ಇತ್ತು. ಸೊ ಹಂಗಾಗಿ ನಾನು ಏನಾದರೂ shopping ಮಾಡೋದಿತ್ತು. ಸೊ ಹಂಗಾಗಿ ಬಂದಿದ್ವಿ ಶಾಪಿಂಗಿಗೆ. ಅವಳಿಗೆ ಡ್ಯಾನ್ಸಿಗೆ ಬೇಕಾಗಿರೋಂಥ ಸ್ವಲ್ಪ ಮೇಕಪ್ ಐಟಮ್ಸ್ಗಳು ತೊಗೋಬೇಕಾಗಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ಏರ್ ಬ್ಯಾಂಡ್ಸ್ ಎಷ್ಟು ಸಚ್ ಕಲರ್ಫುಲ್ ಆಗಿದ್ದಾವೆ. ಫ್ಲವರಿನವಾಗಿರ್ಬೋದು, ಬಟರ್ಫ್ಲೈ ಡಿಸೈನ್ಸಲ್ಲಿ ತುಂಬ ಚೆನ್ನಾಗಿ ಕಲೆಕ್ಷನ್ ಇದೆ. ಇಲ್ಲೇ ನಾವು ಯಾವಾಗ್ಲೂ ತೊಗೊಳೋದು. ನೋಡಿ ಫ್ರೆಂಡ್ಸ್, ಬ್ಯಾಂಗಲ್ಸ್ ಕೂಡ ತುಂಬ ಒಳ್ಳೊಳ್ಳೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದ್ದಾವೆ. ಸೊ ಅದರಲ್ಲಿ ನಾವು ಯಾವುದು ಸೆಲೆಕ್ಟ್ ಮಾಡಿದ್ದೀನಿ ಅಂತ ನೋಡಿ ಫ್ರೆಂಡ್ಸ್. ಸೊ ಇವಾಗ ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದ್ವು.
ಸ್ಟಾರ್ಟಿಂಗ್ ಫಿಫ್ಟಿ ರುಪೀಸಿಂದನೂ ತುಂಬ ವೆರೈಟಿ ಆದ ಕಲರ್ಸ್ ಲಿಪ್ಸ್ಟಿಕ್ಸ್ ಇದ್ವು. ಹಾಗೆಯೇ ಎಲ್ಲ ಪರ್ಚೇಸ್ ಮಾಡಿಕೊಂಡು ಹಾಗೆಯೇ ಅಲ್ಲಿಂದ ನಾವು ಹಿಮಸಾಗರ್ ಬೇಕ್ರಿ, ಅಂದರೆ ಇದು ರೇಣುಕಾ ಮಂದಿರ ಹತ್ರ ಇದೆ. ಸೊ ಅಲ್ಲಿ ವೆರೈಟಿ ಆಫ್ ಸ್ವೀಟ್ಸ್ ಇದು. ಸೊ ಹಾಗೆ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಲ್ಲಿ. ಅಲ್ಲಿ ಒಂದು ಮಕ್ಕಳಿಗೆ ಚಿಪ್ಸು ಹಾಗೆ ಕೇಕ್ ತೊಗೋಬೇಕಂತಂದೇಳಿ ಹೋಗಿದ್ವಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದ್ವು ಸ್ವೀಟ್ಸ್, ಜಾಂಗೀರ್ ಆಗಿರ್ಬೋದು, ಮೈಸೂರು ಪಾಕು, ಹಾಗೆ ಬಿಸ್ಕೆಟ್ಸ್, ಹಾಗೆ ಕೇಕ್ ಪೀಸಸ್ ತುಂಬ ಚೆನ್ನಾಗಿದ್ವು. ಸೊ ಅಲ್ಲಿಂದ ತಗೊಂಡು ಹಾಗೆ ಬಂದ್ವಿ. ಮನೆಗೆ ಬಂದು ನೋಡಿ ಫ್ರೆಂಡ್ಸ್, ನಾವು ಯಾವ ವೆನೈಟಿ ಬ್ಯಾಗ್ ತೊಗೊಂಡಿದ್ವಿ ಅಂತ ನೋಡಿ ಫ್ರೆಂಡ್ಸ್. ಕಲರ್ ಅಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಾವು ಆದಷ್ಟು ನಾವು ಈ ಕಲರ್ನೇ ಜಾಸ್ತಿ ಪಿಕ್ ಮಾಡೋದು ಯಾವಾಗೂ. ಹಾಗೆ ಡಿಸೈನ್ ಆಗಲಿ, ತ್ರೀ ಕಂಪಾರ್ಟ್ಮೆಂಟ್ ಇದೆ, ಲಾರ್ಜಾಗೂ ಕೂಡ ಇದೆ, ತುಂಬ ಕ್ವಾನ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಏರ್ ಬ್ಯಾಂಡ್ ಯಾವ ಥರ ಇದೆ ಡಿಸೈನು, ಬಟರ್ಫ್ಲೈ ಡಿಸೈನ್ ಇದೆ. ಸೊ ಈ ಕಲರು ಕೂಡ ಅವಳು ಡ್ರೆಸ್ ಇದೆ, ತೋರ್ತೀನಿ ತೊಗೊಳ್ಳಿ ಫ್ರೆಂಡ್ಸ್, ಅದನ್ನು ಕೂಡ ಆ ಡ್ರೆಸ್ಸಿಗೆ ಮ್ಯಾಚ್ ಆಗೋವಂಥ ತೊಗೊಂಡಿದ್ದೀನಿ. ಹಾಗೆ ಬ್ಯಾಂಗಲ್ಸ್ ನೋಡಿ ಫ್ರೆಂಡ್ಸ್, ಆಗಲೇ ಕವರ್ ಎಲ್ಲ ಹೋಗಿದೆ, ಎಲ್ಲ ಓಪನ್ ಮಾಡಿ ಹಾಕಿ ನೋಡಿದ್ವಿ. ಸೊ ಹಂಗಾಗಿ ಕವರ್ ಮಿಸ್ ಆಗಿದೆ. ಸೊ ನೋಡಿ ಫ್ರೆಂಡ್ಸ್, ಕಲರ್ಸ್ ಮಲ್ಟಿ ಕಲರ್ ಇರುವಂಥದ್ದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾವುದಾದ್ರೂ ಡ್ರೆಸ್, ಯಾವ ಡ್ರೆಸ್ ಡ್ರೆಸ್ಸಿಗಾದರೂ ಕೂಡ ಮ್ಯಾಚ್ ಆಗುತ್ತೆ. ಒಂದು ಟೂ ಡಜನ್ ಇದ್ದಾವೆ ಇದು. ಸಿಕ್ಸ್ ಫಿಫ್ಟಿ ರುಪೀಸಾ sixty rupees sixty rupees ಮ್ಯಾ ಸಾರಿ ಸಿಕ್ಸ್ಟಿ ರುಪೀಸ್ ಆಯ್ತಿದು. ಕಲರ್ಸ್ ಸಖತ್ತಾಗಿದ್ದಾವೆ ಫ್ರೆಂಡ್ಸ್. ಸೊ ನೋಡಿ, ಹಾಗೆಯೇ ಸರ ಫ್ರೆಂಡ್ಸ್, ಸರ ಕೂಡ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಪಿಂಕ್ ಇದೆ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಲಿಪ್ಸ್ಟಿಕ್ ತೊಗೊಂಡೆ ಫ್ರೆಂಡ್ಸ್, ಒಂದು ಇರಲಿಲ್ಲ, ಲಿಪ್ಸ್ಟಿಕ್ಸ್ ತೊಗೊಂಡಿರಲಿಲ್ಲ. ಸೊ ಬ್ಲೂ ಹೆವೆನ್ ಅಂತ ತುಂಬ ಕ್ವಾ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಹಂಗಾಗಿ ನಮ್ಮ ಸಿಸ್ಟರು ಬಂದಿದ್ರಲ್ಲ, ಚೆನ್ನಾಗಿದೆ ಅಂತ ಅಂದರು. ನಾನು ಜಾಸ್ತಿ ಲಿಪ್ಸ್ಟಿಕ್ಸ್ ಪರ್ಚೇಸ್ ಮಾಡೋಕ್ಕೆ ಮಾಡಲ್ಲ. ಸೊ ಬಟ್ ಇವತ್ತು ಅವಳದು ಫಂಕ್ಷನ್ ಇದೆಯಲ್ಲ, ಸೊ ಹಂಗಾಗಿ ಪರ್ಚೇಸ್ ಮಾಡಿದೆ ಇದನ್ನ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕಲರು ಆರೆಂಜ್ ಇದೆ, ಬಟ್ ಇದು ರೆಡ್ ಬರುತ್ತೆ, ರೆಡ್ ಕಲರ್ ಇದೆ ಇದು. ಸೊ ಇದು ಒಂದು ತೊಗೊಂಡೆ.
ಸೊ ಇದು ಸಣ್ಣವು ನನ್ನ ಮಗಳಿಗೆ ಬರುತ್ತೆ ಅಂತ ಇದನ್ನು ತೊಗೊಂಡೆ. ಹಾಗೆ ಇದು ನಾನು ತೊಗೊಂಡಿನಿ ಸ್ಟಿಕ್ಕರ್ ಪ್ಯಾಕೆಟ್. ಸೊ ಇದನ್ನು ಡ್ಯಾನ್ಸಿಗೆ ಕೂಡ ಅವಳಿಗೆ ಹಚ್ಬೋದು, ಸ್ವಲ್ಪ ದೊಡ್ಡದಿದೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಸೊ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ shopping ಮಾಡಿದೆ. ಅದಕ್ಕೋಸ್ಕರ ನಾನು ಆದಷ್ಟು ಜಾಸ್ತಿ ಮಾಡಲ್ಲ, ಯಾವಾಗಾದರೂ ಏನಾದರೂ ಇಂಥ ಫಂಕ್ಷನ್ಸ್ ಇದ್ದಾಗ ಅಷ್ಟೇ ಮಾಡೋದು ಪ್ರೋಗ್ರಾಮ್ಗಳಿಗೆ. ಸೊ ಇದಿಷ್ಟು ತೊಗೊಂಡೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಡ್ರೆಸ್. ಸೊ ಈ ಕಲರಿಗೆ ಮ್ಯಾಚ್ ಆಗೋಂಗೆ ನಾನು ಏರ್ ಬ್ಯಾಂಡು ಹಾಗೆ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಸೊ ಇದು ಮೇಲಿನ ಟಾಪು, ಕೆಳಗಡೆ ಈ ರೀತಿ ಲೆಹಂಗಾ ಥರ ಕೊಟ್ಟಿದ್ದಾರೆ. ಸೊ ಹೇಗಿದೆ ನೋಡಿ ಫ್ರೆಂಡ್ಸ್. ಇದು ನಾನು ಫೆಸ್ಟಿವಲ್, ದೀಪಾವಳಿ ಫೆಸ್ಟಿವಲ್ ತೊಗೊಂಡಿದ್ದಿದ್ದು. ಅದನ್ನೇ ಈಗ ನಾನು ಡ್ಯಾನ್ಸಿಗೆ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ವೇಲು, ವೇಲಿಗೆ ಈ ರೀತಿ ಮಧ್ಯದಲ್ಲಿ ಈ ರೀತಿ ನೆಕ್ಕೆ ಇರೋದು ಕೊಟ್ಟಿದ್ದಾರೆ. ಹೇಗೆ ನಮ್ಮ ಟಾಪ್ ಇದೆಯಲ್ಲ ಅದೇ ಥರನೇ ಡಿಸೈನ್ ಕೊಟ್ಟಿದ್ದಾರೆ. ಕೆಳಗಡೆ ಬಾಟಮಲ್ಲಿ ಏನಿದೆಯಲ್ಲ ಆ ಥರ ಕ್ಲಾತ್ ಇದೆ. ಸೊ ಇದನ್ನು ನಾನು ಚೆನ್ನಾಗಿ ಡ್ಯಾನ್ಸಿಗೆ ಚೆನ್ನಾಗಿ ಅನಿಸುತ್ತೆ ಅಂತ ಇದನ್ನು ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತಂದೇಳಿ.
ರಾತ್ರಿ ಊಟಕ್ಕಂತ ಹೇಳಿ ಅಮ್ಮ ರೊಟ್ಟಿ ಮಾಡ್ತಾಯಿದ್ದೆ. ಸೊ ನಾನು ಎಗ್ ಬುರ್ಜ್ ಮಾಡೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೆ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಬಾಣಲೆ ಇಟ್ಬಿಟ್ಟು ಒಲೆ ಮೇಲೆ ಸೊ ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕಾಯೋದಕ್ಕೆ. ಹಾಗೆ ಒಂದು ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ ಮಾಡೋದಕ್ಕೆ, ಎಗ್ ಬುರ್ಜ್ ಮಾಡೋದಕ್ಕೆ. ಸೊ ಇವಾಗ ಎಣ್ಣೆ ಕಾದಿದೆ. ಸೊ ಕಾದ ನಂತರ ನಾನು ಅದಕ್ಕೆ ನಾನು ಏನು ಹೆಚ್ಕೊಂಡಿದ್ದೀನೋ ಈರುಳ್ಳಿನ ಸೊ ಅದಕ್ಕೆ ಹಾಕ್ತಾಯಿದ್ದೀನಿ. ಆ ನಂತರ ಈರುಳ್ಳಿ ಹಾಕಿದ ಮೇಲೆ ನಾನೀಗ ಅದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ವಲ್ಲ ಅದು ಕೂಡ ಹಾಕ್ತಾಯಿದ್ದೀನಿ. ಅವೆರಡು ಚೆನ್ನಾಗಿ ರೋಸ್ಟ್ ಆಗೋವರೆಗೂ, ಸ್ಮೂತ್ ಆಗೋವರೆಗೂ ಬಾಡಿಸ್ಕೋಬೇಕು ನಾವು. ನಾವು ಈ ಎಗ್ ಬುರ್ಜ್ ಮಾಡೋದಕ್ಕೆ ಅಥವಾ ಎಗ್ ಬುರ್ಜ್ ಅಥವಾ ಮೊಟ್ಟೆ ಪಲ್ಯ, ನಾವು ಮೊಟ್ಟೆ ಪಲ್ಯ ಅಂತ ಜಾಸ್ತಿ ಕರಿತೀವಿ. ಸೊ ಇದಕ್ಕೆ ನಾವು ಖಾರ ಪುಡಿ ಕೂಡ ಹಾಕಿ ಮಾಡ್ತೀವಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿ ಮಾಡ್ಕೊಂಡ್ತೀವಿ. ಎರಡೂ ಕೂಡ ತುಂಬ ಚೆನ್ನಾಗುತ್ತೆ. ಆದರೆ ಹಾಗೆಯೇ ಮಕ್ಕಳು ಎಲ್ಲ ತಿನ್ನೋಬೇಕಂದ್ರೆ ಖಾರ ಪುಡಿ ಹಾಕಿ ಮಾಡ್ಕೊಳೋದು ಒಳ್ಳೆಯದು. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಸ್ವಲ್ಪ ತಿನ್ನೋದಿಲ್ಲ ಮಕ್ಕಳು, ಸಣ್ಣ ಮಕ್ಕಳಾದರೆ. ಸೊ ಹಾಗಾಗಿ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಈರುಳ್ಳಿ ಹಾ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸ್ಮೂತ್ ಆಗೋವರೆಗೂ ಕೂಡ ನಾವು ಅದನ್ನು ಬಾಡಿಸ್ಕೊಳ್ಬೇಕು. ಅದು ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಬಾಡಿದ ಆದಮೇಲೆ ನಾವು ಅದಕ್ಕೆ
ಏನು ನಾವು ತೊಗೊಂಡಿದ್ವಲ್ಲ, ಒಂದು ನಾಲ್ಕು ಮೊಟ್ಟೆ ತೊಗೊಂಡಿದ್ದೇನೆ ಮಾಡೋದಕ್ಕೆ. ಹಾಗೆ ಈರುಳ್ಳಿ ಕೂಡ ತುಂಬ ಜಾಸ್ತಿ ಬೇಕು ಮೊಟ್ಟೆ ಪಲ್ಯ ಮಾಡೋದಕ್ಕೆ. ಈರುಳ್ಳಿ ಮೊಟ್ಟೆ ಎರಡೂ ಕೂಡ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಹೇಗೆ ನಾವು ಜನ ಎಷ್ಟು ಜನ ಇರ್ತೀವೋ ಅದ್ರ ಮೇಲೆ ಡಿಪೆಂಡು. ಸೊ ಕಡಿಮೆ ಜನ ಇದ್ದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ಈರುಳ್ಳಿ ಹೆಚ್ಕೋಬೋದು. ಸೊ ಈಗ ನೋಡಿ, ಒಂದು ಸ್ವಲ್ಪ ಉಪ್ಪು ಸೇರಿಸಿದ್ರೆ ಅದು ಜಲ್ದಿ ಬೇಗನೆ ಸ್ಮೂತ್ ಆಗುತ್ತೆ ಅಂತಂದೇಳಿ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಉಪ್ಪು ಹಾಕ್ಬಿಟ್ಮೇಲೆ ಉಪ್ಪು ಹಾಕೋದ್ರಿಂದ ಆದಷ್ಟು ಬೇಗನೆ ಅದು ಸ್ಮೂತ್ ಆಗುತ್ತೆ ಅಂತಂದೇಳಿ ಉಪ್ಪು ಹಾಕ್ತಾಯಿದ್ದೀನಿ, ಉಪ್ಪು ಹಾಕಿದ್ದೀನಿ. ಸೊ ನೆಕ್ಸ್ಟ್ ಅದಕ್ಕೆ ನಾವು ಏನು ಮೊಟ್ಟೆ ತೊಗೊಂಡಿದ್ವೋ ಅದನ್ನು ಮೊಟ್ಟೆ ಕೂಡ ಒಡೆದು ಹಾಕಿದ್ದೀನಿ. ಆ ಮೊಟ್ಟೆನ ಹಾಕ್ಬಿಟ್ಲೆ ನಾವು ಅದನ್ನು ಅಲ್ಲಾಡಿಸ್ಬಾರ್ದು, because ಅದು ಬೇಗನೆ ಪುಡಿ ಪುಡಿ ಆಗೋಗ್ಬಿಡುತ್ತೆ, ಬೆಂದಿರಲ್ಲಲ್ವ ಆವಾಗ ಆವಾಗ ಬಾಯಿಗೆ ಚೆನ್ನಾಗಿ ಸಿಗೋದೇ ಇಲ್ಲ, ಚೆನ್ನಾಗಿ ಆಗೋದಿಲ್ಲ ಆವಾಗ ಮೊಟ್ಟೆ ಪಲ್ಯ ತಿನ್ನೋದಕ್ಕೂ ಕೂಡ. ಸೊ ಸ್ವಲ್ಪ ಬೆಂದಾದಮೇಲೆ ಅದಕ್ಕೆ ನಾವು ಏನು ಸಾಂಬಾರು ಪುಡಿ ಹಾಕಬೇಕು. ಸಾಂಬಾರು ಪುಡಿ ಅಂದರೆ ಮನೇಲಿ ನಾವು ಏನೇನು ಸಾಂಬಾರಿಗೆ ಸಾರಿಗೆ ಯೂಸ್ ಮಾಡ್ತೀವಲ್ಲ ಆ ಪುಡಿನ ಹಾಕಿಬಿಟ್ಟು ಎಗ್ಗು ಸ್ವಲ್ಪ ಬೆಂದಿರುತ್ತಲ್ವ ಆವಾಗ ಮೇಲೆ ಕೆಳಗೆ ನಾವು ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಮೊಟ್ಟೆ ಕೂಡ ಸ್ವಲ್ಪ ದೊಡ್ಡ ದೊಡ್ಡದಾಗಿ ನಾವು ಸಿಗುತ್ತೆ ಬಾಯಿಗೆ ತಿನ್ನುವಾಗ, ಪುಡಿ ಆಗೋದಿಲ್ಲ. ಸೊ ಈ ರೀತಿ ಆಗುತ್ತೆ ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾವು ರೊಟ್ಟಿ ಅಥವಾ ಚಪಾತಿಗೆ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಾನು ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ. ಸೊ ಈಗ ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕಿಬಿಟ್ಟು ನಂತರ ನಾವೇನು ಹೆಚ್ಚಿಟ್ಕೊಂಡಿದ್ವಲ್ಲ ಆ ಕೊತ್ತಂಬರಿನೂ ಕೂಡ ಸೇರಿಸ್ತಾ ಇದ್ದೀನಿ. ಅದು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಈ ರೀತಿ ಮಾಡ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ಎಗ್ ಬುರ್ಜು. ನಾವು ಎಗ್ ಮೊಟ್ಟೆ ಪಲ್ಯ ಅಂತಲೇ ಕರೆಯೋದು, ಎಗ್ ಬುರ್ಜಿ ಆದರೂ ಕರಿಬೋದು, ಮೊಟ್ಟೆ ಪಲ್ಯ ಅಂತನಾದರೂ ಕರಿಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಚೆನ್ನಾಗಿತ್ತು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್
ಇಷ್ಟ ಆದರೆ ಒಂದು ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್.